ಎಲ್ಲರಿಗೂ ಇವತ್ತಿನ ವಿಡಿಯೋದಲ್ಲಿ ಎರಡು ರೀತಿಯ ಹೀರೆಕಾಯಿಯ ಗೊಜ್ಜು ಮಾಡುವ. ಇಲ್ಲಿ ಎರಡು ಹೀರೆಕಾಯಿಯನ್ನು ತೆಗೆದುಕೊಂಡಿದ್ದೇನೆ. ಹೀರೆಕಾಯಿಯನ್ನು ಚೆನ್ನಾಗಿ ತೊಳೆದು ಅದರ ಮೇಲಿನ ಸಿಪ್ಪೆಯನ್ನು ತೆಗೆದುಕೊಳ್ಳಿ. ನಂತರ ಒಂದು ಪಾತ್ರದಲ್ಲಿ ಒಂದು ಗ್ಲಾಸ್ ನೀರು ಹಾಕಿ ಸಿಪ್ಪೆಯನ್ನು ಆರು ನಿಮಿಷದವರೆಗೆ ಬೇಯಿಸಿಕೊಳ್ಳಿ. ಸಿಪ್ಪೆ ಬೇಯಿಸುವಾಗ ಅದಕ್ಕೆ ರುಚಿಗೆ ಬೇಕಾದಷ್ಟು ಉಪ್ಪು, ಸ್ವಲ್ಪ ಹುಣಸೆ ಹುಳಿಯನ್ನು ಹಾಕಿಕೊಳ್ಳಿ. ಇದು ಬೆಂದ ನಂತರ ಒಂದು ಪಾತ್ರದಲ್ಲಿ ಒಂದೂವರೆ ಸ್ಪೂನ್ ಎಣ್ಣೆ, ಒಂದು ಸ್ಪೂನ್ ಉದ್ದಿನಬೇಳೆ, ಮೂರು ಕೆಂಪು ಒಣಮೆಣಸು, ಚಿಟಿಕೆ ಇಂಗು ಹಾಕಿ ಫ್ರೈ ಮಾಡಿಕೊಳ್ಳಿ. ಉದ್ದಿನಬೇಳೆ ಲೈಟ್ ಕಂದು ಬಣ್ಣ ಬರುವಾಗ ಗ್ಯಾಸ್ ಆಫ್ ಮಾಡಿಕೊಳ್ಳಿ. ಒಂದು ಮಿಕ್ಸಿ ಜಾರಿಗೆ ಒಂದು ಸಣ್ಣ ಬೌಲ್ ತೆಂಗಿನ ತುರಿ, ಫ್ರೈ ಮಾಡಿದ ಮಿಶ್ರಣ ಮತ್ತು ಬೇಯಿಸಿದ ಹೀರೆಕಾಯಿಯ ಸಿಪ್ಪೆಯನ್ನು ಹಾಕಿಕೊಂಡು ಸ್ವಲ್ಪ ನೀರನ್ನು ಹಾಕಿ ನುಣ್ಣಗೆ ರುಬ್ಬಿಕೊಳ್ಳಿ. ರುಬ್ಬಿದ ಮಿಶ್ರಣವನ್ನು ಒಂದು ಬೌಲಿಗೆ ಹಾಕಿ ಸಾಸಿವೆ ಒಣಮೆಣಸಿನ ಒಗ್ಗರಣೆ ಹಾಕಿಕೊಳ್ಳಿ. ರುಚಿಯಾದ ಹೀರೆಕಾಯಿ ಸಿಪ್ಪೆಯ ಗೊಜ್ಜು ರೆಡಿ. ಇನ್ನೊಂದು ರೀತಿಯಲ್ಲಿ ಮಾಡುವ ಹೀರೆಕಾಯಿ ಸಿಪ್ಪೆಯ ಗೊಜ್ಜು. ಮೊದಲಿಗೆ ಹೀರೆಕಾಯಿ ಸಿಪ್ಪೆಯನ್ನು ಮೇಲೆ ಹೇಳಿದ ವಿಧಾನದಲ್ಲಿ ಬೇಯಿಸಿಕೊಳ್ಳಿ. ನಂತರ ಒಂದು ಬಾಣಲೆಯಲ್ಲಿ ಒಂದೂವರೆ ಸ್ಪೂನ್ ಎಣ್ಣೆ, ಒಂದು ಚಮಚ ಉದ್ದಿನ ಬೇಳೆ, ಹಸಿಮೆಣಸಾದ್ರೆ ಎರಡು ಅಥವಾ ಗಾಂಧಾರಿ ಮೆಣಸಾದ್ರೆ ಏಳರಿಂದ ಎಂಟು, ಚಿಟಿಕೆ ಇಂಗು ಹಾಕಿಕೊಂಡು ಫ್ರೈ ಮಾಡಿಕೊಳ್ಳಿ. ನಂತರ ಬೇಯಿಸಿದ ಸಿಪ್ಪೆಯ ಜೊತೆ ಫ್ರೈ ಮಾಡಿದ ಮಿಶ್ರಣವನ್ನು ಹಾಕಿಕೊಂಡು ನುಣ್ಣಗೆ ರುಬ್ಬಿಕೊಳ್ಳಿ.
ರುಬ್ಬಿದ ನಂತರ ಒಗ್ಗರಣೆ ಹಾಕಿಕೊಳ್ಳಿ. ರುಚಿಯಾದ ಇನ್ನೊಂದು ರೀತಿಯ ಹೀರೆಕಾಯಿ ಸಿಪ್ಪೆಯ ಗೊಜ್ಜು ರೆಡಿ.